ಐದು ಐದು ನಿಮಿಷದ ಮಾತು. ಹರೇ ಶ್ರೀನಿವಾಸ. ಇವತ್ತಿನ ಒಂದು ಸಬ್ಜೆಕ್ಟ್ ವಿಷಯ ಏನಪ್ಪ ಅಂತಂದರೆ, ನಾವು ಪ್ರತಿನಿತ್ಯ ಹಾಡನ್ನು ಹೇಳ್ಕೊಂಡು ಬರ್ತೀವಿ, ವಿಠ್ಠಲರಾಯ ವಿಠ್ಠಲರಾಯ, ದಕ್ಷಿಣ ಕಾನಡ ವಿಠ್ಠಲರಾಯ. ಅದರಲ್ಲಿ ಕಡೆಯಲ್ಲಿ ವೈಷ್ಣವ ಪಂಥವ ಪಡೆದ ಬಗ್ಗೆ ಅಭಿನವ ಪುರಂದರ ವಿಠ್ಠಲನು ಸತತದಿ ಪಾಲಿತ ಹುಟ್ಟನು. ವಿಠ್ಠಲರಾಯ ಅಂದರೆ ವೈಷ್ಣವ ಪಂಥವ ಪಡೆದವರಿಗೆ. ಅದು ಏನಾಯಿತು ಅಂದರೆ, ಎಷ್ಟೋ ಜನಕ್ಕೆ ವೈಷ್ಣವ ಪಂಥ ಅಂತಂದರೆ ಅದು ಒಂದು ಗುಂಪು, ಅದು ವೈಷ್ಣವರಿಗಾಗಿ ಮೀಸಲು, ನಾವೆಲ್ಲ ಶೈವರು, ವೀರಶೈವರು. ವೀರಶೈವರಿಗೆ ವೈಷ್ಣವರಾಗ ಸಾಧ್ಯ ಅಲ್ವಾ? ವೀರಶೈವರೊಂದು ಗುಂಪಾದರೆ ವೀರಶೈವರಲ್ಲಿ ಸೇರ್ಕೋಬೇಕು, ಶೈವ ಪಂಥದವರು ಶೈವದಲ್ಲೇ ಸೇರ್ಕೋಬೇಕು, ಹರಿಸರ್ವೋತ್ತಮ ಪಂಥದವರು ಹರಿಸರ್ವೋತ್ತಮ ಸೇರ್ಕೋಬೇಕು. ವೈಷ್ಣವ ಪಂಥ ಅಂತಂದರೆ ಏನು ಹಾಗಾದರೆ? ಅದಕ್ಕೆ ನಮ್ಮ ದಾಸರು ಹೇಳ್ಕೊಟ್ಟಿದ್ರು. ಅದಕ್ಕೆಲ್ಲ ನರಸಿಂಹ ಮೆಹ್ತಾ ಅಂಥೇಳಿ ಒಬ್ಬ ದೊಡ್ಡ ಗುಜರಾತಿನ ಸಂತ, ಅವನು ಒಂದು ಹಾಡನ್ನು ಬರೆದ, ಅವನ ಭಾಷೆಯಲ್ಲಿ, ಗುಜರಾತಿ ಸ್ಟೈಲಲ್ಲಿ. ಅದು ನೀವೆಲ್ಲ ಕೇಳಿದಿರ, ಗಾಂಧೀಜಿ ಫೋಟೋ ತೋರಿಸ್ತಾರೆ, ವೈಷ್ಣವ ಜನತೋ ತೇರೆ ಕಹಿಯೇ ಪೀಡ ಪರಾಯಿ ಆಯಿ ರೇ ಅಂತೇಳಿ ಲತಾ ಮಂಗೇಶ್ಕರ್ ಹಾಡಿರ್ತಕ್ಕಂಥ ಹಾಡು. ಅದು ನಮ್ಮ ನಮ್ಮ ದೇವಸ್ಥಾನದಲ್ಲೂ ಹಾಕಿದ್ದೀವಿ, ದೊಡ್ಡ ಫ್ಲೆಕ್ಸ್ ಮಾಡಿ ಹಾಕಿದ್ದೀವಿ. ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ, ನಿಮ್ಮ ಕಣ್ಣೆದುರಿಗೆ ಕಾಣುತ್ತೆ, ಎದುರುಗಡೆ ಕಾಣ್ತಾ ಇದೆ ನೋಡ್ರಿ. ಅದು ವೈಷ್ಣವ ಜನತೋ ಅಂದರೆ ವೈಷ್ಣವರೆಂದರೆ ಯಾರು, ನಿಜವಾದ ವೈಷ್ಣವರಂದ್ರೆ ಯಾರು ಅನ್ನೋದ್ರ ಬಗ್ಗೆ ಅಂತ ಹಾಕೊಂಡು ಹೋಗಿದ್ವಿ. ಅದನ್ನು ನೀವು ಅಲ್ಲೇ ಕೂತ್ಕೊಂಡು ಅದನ್ನು ನೋಡಿ. ಈ ವೈಷ್ಣವ ಜನತೋ ಅಂತಕ್ಕಂತಹ ಈ ಹಾಡಿನಲ್ಲಿ ಅರ್ಥವನ್ನು ನಮ್ಮ ನರಸಿಂಹ ಮೆಹತಾರವರು, ಗುಜರಾತಿನ ಸಂತರು, ಆ ಗುಜರಾತಿನ ಸಂತದವರು ಇದನ್ನು ಹಾಕಿಕೊಟ್ಟಿದ್ದಾರೆ. ಇದು ನಮ್ಮಲ್ಲಿ ಯಾವಾಗ ಈ ಬಿಲ್ಡಿಂಗ್ ಪ್ರತಿಷ್ಠಾಪನೆ ಆಯಿತೋ ಅವತ್ತಿಂದನೂ ಕೂಡ ಈ ಫ್ಲಕ್ಸನ್ನು ಹಾಕಿದ್ದೀವಿ. ಫ್ಲಕ್ಸನ್ನು ಯಾರು ಎಷ್ಟೋ ಜನ ನೋಡಿಲ್ಲ. ಸೊ ಅದರಿಂದ ಯಾಕೆ ಅಂತಂದರೆ ಅವ್ನ ಪಾದವನ್ನು ಮುಟ್ಟಿರ್ತೀವಿ, ನಮ್ಮ ಭಜನೆ ಸ್ಟೈಲಲ್ಲಿ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀವಿ, ಆ ಥರ ತೋರಿಸ್ತೀವಿ, ಮನೆ ಹೊಡೋಗ್ತೀವಿ. ಆದರೆ ಇದನ್ನ ಗಮನಿಸೋಕ್ಕೋಸ್ಕರ ಅಂತಲೇ ಹಾಕಿದೆ. ವೈಷ್ಣವರೆಂದರೆ ಯಾರು ಅನ್ನೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ವೈಷ್ಣವನೆಂದು ಯಾರಿಗೆ ಹೇಳುತ್ತಾರೆ ಅಂದರೆ ಮತ್ತೊಬ್ಬರ ನೋವನ್ನು ಅರಿತವನಿಗೆ. ಅವನ ನೋವು ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ, ಆ ಗುಣವನ್ನು ಬೆಳೆಸ್ಕೋಬೇಕು. ಹಾಗೆ ಎರಡನೇದು ಹೇಳ್ತಾರೆ, ಸಂಕಟದಲ್ಲಿರುವವರಿಗೆ ಸಹಕರಿಸಿದರೆ ಅವನು ಅಹಂಕಾರವನ್ನು ಪಡಿತಾನೆ. ಅಂದರೆ ಅಹಂಕಾರವನ್ನ ಯಾರು ಪಡಿತಾರೋ ಅವರು ವೈಷ್ಣವರಾಗಲ್ಲ. ಯಾರು ಯಾರಿಗ ಅಹಂಕಾರ ಇರೋದಿಲ್ವೋ ಅವರು ವೈಷ್ಣವರಾಗ್ತಾರೆ. ನೋಡಿ, ಅದು ಗುಣ. ವೈಷ್ಣವ ಅನ್ನೋದು ಒಂದು ಗುಣ. ಆ ಗುಣವನ್ನು ನಾವು ಮಾಡೋದು. ಜಗತ್ತಿನ ಎಲ್ಲರನ್ನೂ ಗೌರವಿಸಿ ವಂದಿಸುವ ಯಾರನ್ನೂ ನಿಂದಿಸದಂಥವನು, ಯಾರನ್ನೂ ಕೂಡ ನಿಂದಿಸಬಾರ್ದು.
ಉದಾಹರಣೆ ನೋಡಿ, ಎಷ್ಟೆಷ್ಟು ಗುಣಗಳಿದೆ ವೈಷ್ಣವ ಅಂತಂದ್ರೆ. ಹಾಗೆ ನೋಡಿ, ಮಾತು ಕಾರ್ಯದಲ್ಲಿ ಪರಿಶುದ್ಧನಾದವನು, ಹೆತ್ತ ತಾಯಿಯೇ ಧನ್ಯಳು. ಅಂದ್ರೆ ಮಾತು ಮತ್ತು ಕಾರ್ಯ. ಮಾತು ಅಂದ್ರೆ ಅವನು ಹೇಳೋದು, ಹೇಳಿದಂತೆ ನಡೆಯೋದು. ಹೇಳುವುದು ಕೆಲವರು ಇರ್ತಾರೆ, ಹೇಳೋದೊಂದು ಮಾಡೋದೊಂದು ಅಲ್ವಾ? ಅದೇ ಗಾದೆ ಹೇಳ್ತಾರಲ್ಲ, ಮನೆ ವೃಂದಾವನ ಅಂತ ಏನು ಹೇಳ್ತಾರೆ, ಆ ಥರ ಇರಬಾರ್ದು ಅಂತಾರೆ. ಯಾವುದು ಮಾತು ಇರಬೇಕು, ಮಾತಿನಂತೆ ಕಾರ್ಯವೂ ಕೂಡ ನಡೆಸ್ಬೇಕು. ಅದು ಒಂದು ಗುಣ, ವೈಷ್ಣವ ಗುಣ ಅದು. ಹಾಗೆ ಹಾಗೇನೆ ಎಲ್ಲರನ್ನೂ ಸಮಾನವಾಗಿ ಕಾಣುವ, ಬೇರೆ ಹೆಣ್ಣನ್ನು ತಾಯಿಯಂತೆ ಗೌರವಿಸುವುದು. ಯಾರು ಬೇರೆ ಸ್ತ್ರೀಯರನ್ನ ನಾವು ತಾಯಿಯಂತೆ ಗೌರವಿಸ್ಬೇಕಂತೆ. ಮತ್ತೆ ಅಲ್ಲಿ ಹೇಳ್ತಾರೆ, ಎಲ್ಲರನ್ನೂ ಸಮನಾಗಿ ಕಾಣಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಭಗವಂತ ಇರ್ತಾನೆ, ಆ ಭಗವಂತನಿಗೆ ನಾವು ಶರಣಾಗಬೇಕು. ಎಲ್ಲರನ್ನೂ ಕೂಡ ನಾವು ಸಮನಾಗಿ ಕಾಣಬೇಕು. ಅಂತಹವನು ವೈಷ್ಣವ ಆಗ್ತಾನೆ. ಹಾಗೆ ಎಂದಿಗೂ ಸುಳ್ಳಾಡದವ, ಯಾವತ್ತೂ ಕೂಡ ಅವನು ಸುಳ್ಳು ಆಡಲೇಬಾರದು. ಯಾರು ಸುಳ್ಳು ಆಡ್ತಾರೋ ಅವನು ವೈಷ್ಣವ ಅಲ್ಲ. ನೋಡಿ ಗುಣ ಹೇಗಿದೆ, ಆ ಗುಣವನ್ನ ಹೊಂದಿದವನು ವೈಷ್ಣವ, ಸುಳ್ಳಾಡದವನು ವೈಷ್ಣವ. ಮತ್ತೊಬ್ಬರ ದುಡ್ಡಿಗೆ ಕೈ ಹಾಕದಂಥವನು. ಯಾವುದೋ ಆಸ್ತಿಗೆ ಪಾಸ್ತಿ ಸಿಗ್ತದೆ, ಆ ದುಡ್ಡು ಕೈ ಹಾಕೋದು, ಅವ್ರನ್ನ ಆಸ್ತಿ ಲಪ್ಟಾಯಿಸೋದು ಅಂತ ಅಂತಹ ಗುಣವನ್ನ ಯಾರು ಹೊಂದಿರ್ತಾರೆ ಅವ್ರು ವೈಷ್ಣವ ಆಗೋದಿಲ್ಲ. ಅವ್ರು ವೈಷ್ಣವರು ಯಾರಾಗ್ತಾರೆ? ಮತ್ತೊಬ್ಬರ ದುಡ್ಡಿಗೆ ಕೈ ಹಾಕಬಾರ್ದು, ಅಂತಹ ಗುಣವನ್ನು ಹೊಂದವನು ವೈಷ್ಣವ. ಹಾಗೆ ಮೋಹ ಮಾಯೆಗೆ ಒಳಗಾಗದವ, ದೃಢ ವೈರಾಗ್ಯವನ್ನು ಹೊಂದಿರತಕ್ಕಂಥವನು. ಅವನು ದೃಢ ವೈರಾಗ್ಯವನ್ನು ಹೊಂದಿರಬೇಕು, ಮತ್ತೆ ಮೋಹ ಮಾಯೆಗೆ ಒಳಪಡಬಾರದು. ಹಾಗೆ ರಾಮನ ಹೆಸರನ್ನು ಯಾವಾಗಲೂ ಹೇಳ್ತಿರ್ಬೇಕಂತೆ, ಶ್ರೀರಾಮ ಶ್ರೀರಾಮ ಅಂತ ಹೇಳಿದ್ರು ಉತ್ಸಾಹ ಆಯ್ತು. ಎಲ್ಲ ತೀರ್ಥಕ್ಷೇತ್ರಗಳು ಅವನಿಗೆ ವೈಷ್ಣವ ದೇಹದೊಳಗಿರ್ತವನು. ಯಾವಾಗಲೂ ರಾಮನಾಮ ಜಪ, ಯಾವಾಗಲೂ ಪಾಂಡುರಂಗನ ಜಪ, ಪಾಂಡುರಂಗ ವಿಠಲ ವಿಠಲ ಅಂತ ಹೇಳ್ಕೊಂಡ್ರೆ ರಾಮ ಬೇರೆ ಅಲ್ಲ, ವಿಠಲ ಬೇರೆ ಅಲ್ಲ. ಸೊ ಅದನ್ನ ಹೇಳ್ಕೊಂಡು ಹೋಗಿ ದುರಾಸೆ ಮತ್ತು ಜಿಪುಣತನದಿಂದ ಮುಕ್ತನಾದವನು. ಜಿಪುಣತನ ಇರಬಾರ್ದು, ಧಾರಾಳತನ ಇರಬೇಕು. ನೋಡಿ ಎಂತೆಂಥ ಗುಣಗಳಿದೆ ವೈಷ್ಣವ ಅಂದ್ರೆ, ಎಂಥ ಗುಣಗಳಿದೆ ನೋಡ್ರಿ. ಅಂತಹ ಗುಣವನ್ನು ಹೊಂದಿದವನು ವೈಷ್ಣವ ಅಂತ ಅರ್ಥ. ಆ ಭಾವನೆಯನ್ನು ಇರಬೇಕು. ಮತ್ತೆ ಆ ಮತ್ತೆ ಮುಕ್ತನಾದವನು, ಕಾಮ ಸಿಟ್ಟುಗಳಿಂದ ಮುಕ್ತನಾದವನು ವೈಷ್ಣವನಾಗಿರ್ತಾನೆ. ಸಿಟ್ಟಿರಬಾರದು, ಕೋಪ ಮಾಡ್ಕೋಬಾರ್ದು, ಕ್ರೋಧ ಇರಬಾರ್ದು, ಅಂತಹವನು ವೈಷ್ಣವನಾಗ್ತಾನೆ. ಇಂತಹ ನರಸಿ ನರಸಿ ಅಂತಂದ್ರೆ ಇಲ್ಲಿ ಬಂದಿರತಕ್ಕಂಥವ್ರು ಗುಜರಾತಿನ ಸಂತ ಶ್ರೀ ಶ್ರೀ ನರಸಿಂಹ ಮೆಹ್ತಾ ಅಂತೇಳಿ ಗುಜರಾತ್ ಸಂತ ಬಂದ ಆ ದರ್ಶನವನ್ನ ಯಾರು ಪಡೆಯುತ್ತಾರೋ ಅಂಥವನು ಇಡೀ ಜಗತ್ತಿಗೆ ಪುಣ್ಯ ಪ್ರಾಪ್ತಿಯನ್ನ ಹೊಂದುತ್ತಾನೆ ಅಂತ. ಆ ತರಹ ಗುಣವನ್ನ ಹೊಂದಿದವನು ಏನಾಗ್ತಾನೆ? ವೈಷ್ಣವನಾಗ್ತಾನೆ. ಅಂತಹ ಪಂಥವನ್ನ ನಾವು ಪಡಿಬೇಕು. ಅಂತಹ ಗುಂಪನ್ನ ನಾವು ಪಡೆದಾಗ ಭಗವಂತ ಅಭಿನವ ಪುರಂದರ ವಿಠಲನು ಸತತದಿ ಪಾಲಿಪ, ಯಾವತ್ತೂ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇಂತಹ ಗುಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಅಂತಹವನು ವೈಷ್ಣವ. ವೈಷ್ಣವನೆಂದರೆ ಇಷ್ಟು ಗುಣವನ್ನು ಯಾರು ಹೊಂದಿರ್ತಾರೋ ಅದಕ್ಕೆ ವೈಷ್ಣವ ಅಂತ ಕರೆಯೋದು. ಸುಮ್ಮನೆ ನಾಮ ತಿಲಕ ಎಲ್ಲ ಹಾಕ್ಕೊಂಡು ಅಲಂಕಾರಕ್ಕೆ ನೋಡೋಕ್ಕೆ ಓ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಯಪ್ಪ ಅಂತ ಅವನು ವೈಷ್ಣವ ಆಗಲ್ಲ. ಅವನೆಲ್ಲ ಕಾಮಕ್ರೋಧಾದಿಗಳು ಇಟ್ಕೊಂಡಿರ್ತಾನೆ ಅಂತ ಅವನು ವೈಷ್ಣವ ಹೆಂಗಾಗ್ತಾನೆ? ಕಾಮಕ್ರೋಧಾದಿಗಳೆಲ್ಲ ಬಿಡಬೇಕು. ಇಂತಹ ಗುಣಗಳನ್ನು ಯಾರು ಹೊಂದಿರ್ತಾರೋ ಅಂತಹವನು ವೈಷ್ಣವ ಆಗ್ತಾನೆ ಅಂತೇಳಿ ನರಸಿಂಹ ಮೆಹ್ತವರು ನಮಗೆ ತೋರಿಸ್ಕೊಟ್ಟಿದ್ದಾರೆ.